ಈ ಕೇಸಲ್ಲಿ XYZ ಈ ಥರದ್ದು ಸಿಮಿಲರ್ ಕೇಸ್ ಅಂತಲೇ ಕನ್ಸಿಡರ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಒಬ್ಬ FSL ಮುಂದೆ ನೀವೊಬ್ಬರು ಒಂಥರ ಕೀನ್ ಅಬ್ಸರ್ವರ್ ಆಗಿ ಸಿಗಬಹುದಾದ ಆಯಾಮಗಳೇನು, ತನಿಖೆ ಹೋಗಬೇಕಾಗಿರೋ ದಾರಿ ಅಥವಾ ದಿಕ್ಕು ನಿಮಗೇನಿಸುತ್ತೆ ಅಂತ?
ಹ್ಞೂ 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 ಸರ್, ತನಿಖಾ ಸಂಸ್ಥೆಗಳು ಇವಾಗ ಏನು ಮಾಡ್ತಿದ್ದಾರೆ, they trying to find the source of the video.
Okay okay, first and foremost task ಅದು.
First video ಎಲ್ಲಿಂದ ಕ್ಯಾಪ್ಚರ್ ಆಯಿತು ಅದನ್ನು ಹುಡ್ಕುವಂಥ ಪ್ರಯತ್ನಗಳು ಮಾಡ್ತಾರೆ.
ಹೋಗ್ತಿದೆ.
ಅದಕ್ಕೆ ತಕ್ಕಂತೆ ಯಾರ್ಯಾರು ಯಾರ ಒಂದು ಕಸ್ಟಡಿಯಿಂದ ಲೀಕ್ ಔಟ್ ಆಗಿರ್ಬೋದು ಅಥವಾ ಪಾಸಿಬಿಲಿಟೀಸ್ ಇದೆ, ಬಹುಶಃ ಅವ್ರನ್ನ ಕಸ್ಟಡಿ ಕೂಡ ತೊಗೊಂಡಿದ್ದಾರೆ ಅಂತ ನಾನು ನಿನ್ನೆ ನ್ಯೂಸಲ್ಲಿ ನೋಡಿದೆ ನಾನು.
ಹ್ಞೂ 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 ಓಕೆ.
ಹಾಗಾಗಿ to find out the first source of the pen drive is very very important.
ಹ್ಞೂ okay. ಹ್ಞೂ ಹ್ಞೂ ಹ್ಞೂ
ಆ ಪೆನ್ ಡ್ರೈವ್ಗೆ ಸಾರಿ ಡೇಟಾ ಎಲ್ಲಿಂದ ಬಂತು, that is also very very important.
ಹ್ಞೂ okay. ಹ್ಞೂ okay.
First pen drive ಮತ್ತು ಆ ಪೆನ್ ಡ್ರೈವ್ ಬಂದಂಥ ಸೋರ್ಸ್ ಆಫ್ the data, ಅದು ಅವರು ವಾಟ್ಸಪ್ಪಿಂದ ಕಳಿಸ್ಕೊಂಡಿದ್ರೆ ಡೇಟಾ ಸಿಗಲಿಕ್ಕಿಲ್ಲ, ಏರ್ ಡ್ರಾಪಿಂದ ಕಳಿಸ್ಕೊಂಡಿದ್ರೆ ಅಥವಾ ಶೇರ್ it ಅಂಥ ಪ್ಲ್ಯಾಟ್ಫಾರ್ಮಿಂದ ಕಳಿಸ್ಕೊಂಡಿದ್ರೆ ಮಾತ್ರ ಆ ವಿಡಿಯೋವಿನ ಅಸಲಿ ತನ ಏನಿರುತ್ತೆ that would be preserved.
ಹ್ಞೂ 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 okay. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ Okay.
ಆವಾಗ ನಾವು ಈ ಒಂದು ಪರ್ಟಿಕ್ಯುಲರ್ ವಿಡಿಯೋ ಯಾವಾಗ ಕ್ಯಾಪ್ಚರ್ ಆಗಿದ್ದು, ಅದಕ್ಕೆ ಏನೋ ಜಿಯೋ ಟ್ಯಾಗಿಂಗ್ ಇದೆಯಾ, ಓಕೆ, ಅದನ್ನು ಅದರ ಒಂದು ಇನ್ಫಾರ್ಮೇಷನ್ ಏನಿದೆ FSL ಕಡೆಯಿಂದ we can prove it.
ಹ್ಞೂ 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 ಓಕೆ Okay. But ಅದೇ ಅಲ್ಟಿಮೇಟಾ
ಅದಿರಲೇಬೇಕಿದೆ ಈ ಕೇಸಲ್ಲಿ, ಈ ಒಂದು ಪರ್ಟಿಕ್ಯುಲರ್ ಕೇಸ್ಗೆ ಅದು ತುಂಬ ಇಂಪಾರ್ಟೆಂಟ್ ಅದು.
ಈ ಕೇಸಿಗೆ ಮಾತ್ರ, ಈ ಪರ್ಟಿಕ್ಯುಲರ್ ಕೇಸಿಗೆ ಇರಲೇಬೇಕು. ಓಕೆ. ಬಟ್ ಯಾರೇ ತಮಗೆ ನ್ಯಾಯ ಬೇಕು ಅಂತ ಕೇಳಬೇಕಾದ್ರೆ ಅವರು ನ್ಯಾಯ ಬೇಕು ಅಂತ ಕೇಳುವುದರ ಜೊತೆಗೆ ಈ ಎವಿಡೆನ್ಸ್ಗಳನ್ನು ಕೂಡ ಒದಗಿಸಲೇಬೇಕಾದಂಥ ಅನಿವಾರ್ಯತೆ ತನಿಖಾಧಿಕಾರಿಗಳಿಗೂ ಇದೆ, ನ್ಯಾಯ ಕೊಡಿಸಲೇಬೇಕು ಅಂದರೆ, ಮತ್ತು ಸಂತ್ರಸ್ತರಿಗೂ ಇದೆ ಇದನ್ನು.
ಹ್ಞೂ correct correct correct
ಮತ್ತು ಇದು ನೋಡಿ, ಇಲ್ಲಿ ಬೇರೆ ಕೇಸ್ಗಳಲ್ಲಿ ಬೇರೆ ಥರ. ಒಂದು ಅತ್ಯಾಚಾರ ಕೇಸ್ ಅಂದರೆ it's between ಅತ್ಯಾಚಾರಿ ಆರೋಪ ಹೊತ್ತವನು, ಅತ್ಯಾಚಾರಕ್ಕೆ ಒಳಗಾದವರು, ಇವರಿಬ್ಬರೇ ಇರ್ತಾರೆ.
correct correct
ಈ ಕೇಸಲ್ಲಿ ಮಿಡ್ಲು ಮಧ್ಯೆ ಬಂದಿರತಕ್ಕಂಥವ್ರ ಸಂಖ್ಯೆ ಜಾಸ್ತಿ.
correct
because video ಹರಿದಾಡ್ತು, ವಿಡಿಯೋ ಬಂತು, ಮೊಬೈಲಿಗೆ ಬಂತು, ಅಲ್ಲಿ ಬಂತು, ಇಲ್ಲಿ ಬಂತು ಅನ್ನೋದು.
correct.
ಇಲ್ಲಿ ಇನ್ನೊಂದು ಅತಿ ಮುಖ್ಯ ಪ್ರಶ್ನೆ ಏನು ಬರುತ್ತೆ ಇಲ್ಲಿ ಅಂತ ಹೇಳಿದ್ರೆ, ಸಪೋಸ್ ಇದು ಹೇಗೆ ಅಂದರೆ, ಅಕಸ್ಮಾತ್ ಈ ವಿಡಿಯೋಗಳು ಬರದೇ ಇದ್ದಿದ್ದರೆ, ಎಲ್ಲೂ ಆಚೆ ಹರಿದಾಡದೇ ಇದ್ದಿದ್ದರೆ, ವೈರಲ್ ಆಗದೇ ಇದ್ದಿದ್ದರೆ, ಸಂತ್ರಸ್ತೆಯರು ಅಂತ ಯಾರು ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ಟರೋ ಅವ್ರ ಕಂಪ್ಲೇಂಟ್ ಕೊಡದೇ ಇರುವ ಸಾಧ್ಯತೆಗಳು ಕೂಡ ಜಾಸ್ತಿ ಇತ್ತು ಅಂತ.
ಹ್ಞೂ ಹ್ಞೂ ಜಾಸ್ತಿ ಇತ್ತು, ಹೌದು, ನಿಜ
ಸೋಮೋಟೋ ಪಾತ್ರ ಏನು ಅಂತ ಇದು ಕೈಂಡ್ ಆಫ್ ಇದು ಸ್ವಲ್ಪ ಆ ಕಡೆ ಕ್ವಶನ್ನೇ ಇದು.
ಸರ್.
ಸೋಮೋಟೋ ಪಾತ್ರ ಬರೋದೇ ಇಲ್ವಾ? ಆಯ್ತಪ್ಪ, ರೇಪ್ ಆಗಿದ್ದಾರೆ, ರೇಪ್ ಮಾಡ್ತಾರೆ ಅಂತ ಇಡೀ ಊರಿಗೆ ಗೊತ್ತು, ಎಲ್ರಿಗೂ ಗೊತ್ತು, ಇಡೀ ಹಾಸನದಲ್ಲೇ ಗೊತ್ತು, ಇಡೀ ಯಾವುದೋ ಊರಲ್ಲೇ ಗೊತ್ತು, ಸಾಕ್ಷಿ ಇಲ್ವಲ್ಲಪ್ಪ, ಅಯ್ಯೋ ಅವ್ರ ಮೇಲೆ ಹೋಗೋಕ್ಕಾಗತ್ತೇನ್ರಪ್ಪ.
ಹ್ಞೂ ಹ್ಞೂ ಹ್ಞೂ
ಸಿನ್ಯಾರಿಯೋ ಹೀಗಿದ್ದಾಗ ಆ ಕಥೆ ಏನು ಅಂತ.
ಓಕೆ ಸರ್, ರೀಸೆಂಟ್ಲಿ ಇದೇ ಮಾದರಿಯ ಒಂದು ಕೇಸು, ಬಹುಶಃ ಅದರ ಒಂದು ತೀವ್ರತೆ ಬೇರೆ ಇರ್ಬೋದು.
ಹಾಂ, ಸಿಮಿಲ್ಯಾರಿಟಿ.
ಓಕೆ, ವೆಸ್ಟ್ ಬೆಂಗಾಲಲ್ಲಿ
ಹ್ಞೂ ಹ್ಞೂ ಸಂದೇಶ್ ಖಾಲಿ.
ಸಂದೇಶ್ ಖಾಲಿ ಜಾಗದಲ್ಲಿ ಕೂಡ ಇದೇ ರೀತಿ ನಡೀತು.
ಸಂತ್ರಸ್ತೆ ಬಂದು ವಾಪಸ್ ಉಲ್ಟಾ ಹೇಳಿದ್ರ ಆಮೇಲೆ ಆ ಥರದ್ದು ಏನೂ ಆಗೇ ಇಲ್ಲ ಅಂದರು.
ಕರೆಕ್ಟು. So question arises, what is the scope of suo motu cases?
Okay.
ಅಂದರೆ ಅದರ ತಗೋಬಾರ್ದು ಅನ್ನೋದಕ್ಕೆ, ತಗೋಬೇಕು ಅನ್ನೋದಕ್ಕೆ there are good number of principles to adopt.
ಹ್ಞೂ ಹ್ಞೂ okay Okay.
But ಚಾಲೆಂಜಿಂಗ್ ತೊಗೊಬಿಟ್ಟು ಮಾಡೋದಕ್ಕೆ there is a provision.
ಹ್ಞೂ ಹ್ಞೂ Okay.
Complainants ಇಲ್ಲದೆ ಹೋದರೂ ಕೂಡ ನಾನು ಚಾಲೆಂಜಿಂಗ್ ಆಗಿ ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ ಅದಕ್ಕೆ ಕೆಲವು ಪ್ಯಾರಾಮೀಟರ್ಸ್ಗಳಿದೆ.
ಹ್ಞೂ ಹ್ಞೂ Okay.
If this particular case fits into that kind of parameters, then yes, it has to be done like that.
ಹ್ಞೂ okay ಹ್ಞೂ ಹ್ಞೂ
ನೋಡಿ, ಇದು ಸ್ಪೆಸಿಫಿಕ್ ಟು ರೇಪ್ ಅಂತ ಬಂದಾಗ ಅಥವಾ ಸೆಕ್ಷುವಲ್ ಅಬ್ಯೂಸ್ ಅಂತ ಬಂದಾಗ, it's specific to one particular individual, and in certain cases it's also called a perception.
ಹ್ಞೂ ಹ್ಞೂ Okay. ಹ್ಞೂ ಹ್ಞೂ Okay.
Okay, abuse ಅಂತ ಬಂದಾಗ ಒಂದು ಫಿಸಿಕಲ್ ಅಬ್ಯೂಸ್ ಬೇರೆ ವಿಚಾರ, ಓಕೆ, ಮೆಂಟಲ್ ಅಬ್ಯೂಸ್ ಅಂತೆಲ್ಲ ಬಂದಾಗ, ಕಿರುಕುಳ ಅಂತ ಬಂದಾಗ ಅದು ಕೆಲವು ಕೇಸ್ಗಳಲ್ಲಿ ಪರ್ಸೆಪ್ಷನ್ ಅಂತ ನೋಡಿರ್ತಾರೆ ಅದನ್ನು, ಕೆಲವು ಕೇಸ್ಗಳಲ್ಲಿ ಆ್ಯಕ್ಚುಯಲ್ ಅಂತ ನೋಡಿರ್ತಾರೆ.
ಹ್ಞೂ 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 ಓಕೆ ಹ್ಞೂ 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 ಓಕೆ.
ಸೊ ಹಾಗಾಗಿ ಇದು ಇನ್ವೆಸ್ಟಿಗೇಷನ್ ಮಾಡಿನೇ ಕೆಲವು ವಿಚಾರಗಳನ್ನ ಆಚೆ ತರಬೇಕಾಗಿರೋ ಒಂದು ಸೆನ್ಸಿಟಿವ್ ಮ್ಯಾಟರ್ ಆಗಿರೋ ಕಾರಣಕ್ಕೋಸ್ಕರ ಬಹುಶಃ suo motu will be a risky thing to go ahead, because it also depends upon the statement of the victim.
ಹ್ಞೂ ಹ್ಞೂ okay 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 ಹ್ಞೂ
Okay, ನೀವು ಯಾರ ಮೇಲೆ ಹೋಗ್ಬಿಟ್ಟು ಒಂದು ಸುವಮೋಟೋ rape case ಹಾಕ್ಬಿಡ್ತೀನಿ ಅಂತ ಕೇಳಿದ್ರೆ, ಆ್ಯಕ್ಚುಲಾಗಿ ಆ ಸಂತ್ರಸ್ತೆಯರ ಸ್ಟೇಟ್ಮೆಂಟ್ ಆಧಾರಿತವಾಗಿ ಇನ್ವೆಸ್ಟಿಗೇಷನ್ ನಡೆಸಬೇಕಾಗಿರೋದ್ರಿಂದ ಇಂಥ ಕೇಸ್ಗಳಲ್ಲಿ ಬಹುಶಃ ಸುವಮೋಟೋ ತೊಗೊಳ್ಳೋದಕ್ಕೆ ಪ್ರಾವಿಷನ್ ಇಲ್ಲ.
ಹ್ಞೂ ಓಕೆ. ಇಲ್ಲಿ ಅವಮಾನ ಆಗೋ ವಿಚಾರಗಳು ಅಂತ ಬಂದಾಗ ಒಂದು ನೊಂದಿದ್ದೀನಿ, ಸಂತ್ರಸ್ತೆ ಆಗಿದ್ದೀನಿ, ಅತ್ಯಾಚಾರನೆ ಮಾಡಿಬಿಟ್ಟ ಭಾಗ ಒಂದು. ಅವಮಾನ ಅನ್ನೋ ಒಂದು ಇನ್ನೊಂದು ಪಾರ್ಟ್ ಬರುತ್ತಲ್ಲ, ಆ ಪಾರ್ಟ್ ಬಂದಾಗ ನನಗೆ ಒತ್ತಡ ಹಾಕ್ತಾ ಇದ್ದ, ಧಮಕಿ ಹಾಕ್ತಾ ಇದ್ದ, ಕೊಲ್ಲೋ ಬೆದರಿಕೆ ಒಡ್ಡಿದ್ದ, XYZ case ಹೇಳ್ತಾ ಇದ್ದೀನಿ, ಈ ಕೇಸಲ್ಲ.
ಹ್ಞೂ ಹ್ಞೂ okay ಓಕೆ
ನನಗೆ ವಿಡಿಯೋ ಕರೆಗಳನ್ನು ಮಾಡು ಅಂತ ಹೇಳ್ತಿದ್ದ, ನಗ್ನಳಾಗಲೇಬೇಕು ಅಂತ ಒತ್ತಾಯ ಇತ್ತು, ನಗ್ನಳಾಗ್ತಾ ಇದ್ದೆ ನಾನು, ನನಗೆ ಇಷ್ಟ ಇಲ್ಲದೇ ಇದ್ದರು ಅವನ ಒತ್ತಡ ತಡೆದುಕೊಳ್ಳಲಾಗದೆ ನಾನಿಂಥ ಕೆಲಸ ಮಾಡ್ತಾಯಿದ್ದೆ.
ಕರೆಕ್ಟ್ ಕರೆಕ್ಟ್ ಹ್ಞೂ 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 ಓಕೆ
ನಾನು ಈ ಥರ ಆಗಿದ್ದಕ್ಕೆ ಇವನು ನನಗೆ ಕರೆ ಮಾಡಿರೋದಕ್ಕೆ ನನ್ನ ಮೊಬೈಲ್ನಲ್ಲಿ ಈ ಸಾಕ್ಷಿ ಇದೆ ಅಂತ ಸಮ್ XYZ ಒಬ್ಬ ಮಹಿಳೆನೋ ಹುಡುಗಿನೋ ಬಂದು ಹೇಳಿದ್ರೆ ಅದರದ್ದು ತೂಕ ಏನು ಬರುತ್ತೆ ಆ ಕೇಸ್ದು ಅಂತ?
ಹ್ಞೂ ಹ್ಞೂ correct ಕರೆಕ್ಟ್ ಖಂಡಿತ. ಸೊ ಎಷ್ಟು ಫ್ರೀಕ್ವೆಂಟ್ ಆಗಿ, correct correct, just a sexual abuse, okay, not physical but electronic ಲೆಕ್ಕದಲ್ಲಿ ಬರ್ತದೆ.
ರೇಪ್ ಅಲ್ಲ ಇದು, video ಕರೆ. Okay, correct. ಹ್ಞೂ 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 ಹ್ಞೂ
ಫೈನ್, ಫೋನ್ ಮಾಡ್ತಿರೋದಕ್ಕೆ ಅವರ ಸಂತ್ರಸ್ತೆಯರು ಯಾರು ಇರ್ತಾರೆ ಈಗ ಒಂದು ಕೇಸಲ್ಲಿ ಅವ್ರ that's a good evidence, those things are good evidence.
ಫೋಟೋ ಹಿಡ್ಕೊಂಡಿದ್ದೀನಿ ನೋಡಿ ಸರ್, ನಾನು screenshot ಇದೆ ನನ್ನ ಹತ್ರ ಅಂತ. ಇನ್ನೊಬ್ಬರ Mobile ಇದು, ಈ ಹುಡುಗ ಈ ವ್ಯಕ್ತಿದಲ್ಲ, XYZ ಅಲ್ಲ.
Correct correct, those are good evidence for their version of the complaint.
okay. ಹ್ಞೂ okay Okay. ಹ್ಞೂ ಹ್ಞೂ
Okay, ನನಗೆ ನೋಡಿ ಬೇಡದೇ ಇರೋ ಟೈಮಲ್ಲೆಲ್ಲ ಫೋನ್ ಮಾಡ್ತಿದ್ರು, ನಾನು ಎಷ್ಟು ಡಿಸ್ಕನೆಕ್ಟ್ ಮಾಡಿದ್ದೀನಿ ಆದರೂ ಕೂಡ ಫೋನ್ ಮಾಡ್ತಿದ್ರು.
ಹ್ಞೂ ಟಾರ್ಚರ್ ಮಾಡ್ತಾಯಿದ್ರು. ಹ್ಞೂ
ಆ 10 ಸಲ ಫೋನ್ ಮಾಡಿದ್ದಕ್ಕೆ 11 ಸಲ ತೊಗೊಳ್ಬೇಕಾ ಪರಿಸ್ಥಿತಿ ಬಂತು ನನಗೆ.
ಹ್ಞೂ
Those things are all valid evidences.
Okay.
Okay, ಅವ್ರ ಮೊಬೈಲಲ್ಲಿರುವಂಥ ಡೇಟಾ ಏನಿರುತ್ತೆ, ವಾಟ್ಸಪ್ ಬಂದಿರೋ ಕಾಲ್ಸ್ ಇರ್ಬೋದು, ರೆಗ್ಯುಲರಾಗಿ ಬಂದಿರೋ ಕಾಲ್ಸ್ಗಳಿರ್ಬೋದು, ಎಲ್ಲ ಕೂಡ ಅದರಲ್ಲಿ ಎಕ್ಸಾಮಿನೇಷನ್ ಮಾಡ್ಬೋದಿರುತ್ತೆ.
ಹ್ಞೂ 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 ಹ್ಞೂ
CDR data ತಗೋತಾರೆ ಪೊಲೀಸ್ನವರು, ಅದ್ರ ಗೊತ್ತಾಗುತ್ತೆ ಎಷ್ಟು ಟೈಮು ಯಾರ್ಯಾರು ಮಾತಾಡಿದರೆ ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ
CDR ಸಿಕ್ಕಿಲ್ವಾ, ಮಿಸ್ಡ್ ಕಾಲ್ಸ್ಗಳು CDR ಗೊತ್ತಾಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಇವ್ರು ಹೇಳ್ತಾರೆ ನಾವು ಒಂದು ಕಾಲ್ ರಿಸೀವ್ ಮಾಡಿದೆ, ಅಷ್ಟಕ್ಕೆ ಮುಂಚೆ 10 ಮಿಸ್ ಕಾಲ್ ಕೊಟ್ಟಿದ್ದ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
10 ಮಿಸ್ ಕಾಲ್ ಎಲ್ಲಿ ಪ್ರೂವ್ ಆಗುತ್ತೆ ನಮಗೆ?
Okay.
Only in the mobile phone.
Mobile.
ಈ ಕೇಸಲ್ಲಿ ಈ ಸಿಚುಯೇಷನಲ್ಲಿ ಮೊಬೈಲ್ ಫೋನ್ ಇರಬೇಕಾಗತ್ತೆ ನಮಗೆ.
Okay. Call detail recorder ಇರಲ್ಲ ಅದರಲ್ಲಿ, ಆ ಲಿಸ್ಟಲ್ಲಿ ಸಿಗಲ್ಲ ಇದು.
CDR ಬರೀ ಆ್ಯಕ್ಟಿವ್ ಕಾಲ್ಸ್ ರೆಕಾರ್ಡ್ ಆಗಿರುತ್ತೆ ಅಷ್ಟೇ, but not the passive.
ಓಕೆ. ಹ್ಞೂ
Passive ಅಂತ ಕೇಳಿದ್ರೆ ಮಿಸ್ ಕಾಲ್ ಆಗಿರುತ್ತಲ್ಲ, ಅದು ಸಿಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ನಾವು ಮೊಬೈಲ್ ಡೇಟಾ ಮೊಬೈಲ್ ಸಿಕ್ಕಿದಾಗ ಎಕ್ಸ್ಟ್ರಾಕ್ಷನ್ ಮಾಡಬೇಕಾದಾಗ ನಾವು ಇಷ್ಟು ಕಾಲ್ಸು ಮಿಸ್ ಆಗಿತ್ತು, ಇಷ್ಟು ಕಾಲ್ಸ್ ಆ್ಯಕ್ಟಿವ್ ಇದೆ, ಅದು ನಾವು ರಿಪೋರ್ಟ್ ಮಾಡಿರ್ತೀವಿ ಮೊಬೈಲಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಅದು CDR match ಆಗತ್ತೆ ಅವಾಗ.
ಹ್ಞೂ ಹ್ಞೂ ಓಕೆ.
ಇಷ್ಟು ಆ್ಯಕ್ಟಿವ್ ಬಂದಿರಬೇಕಾದಾಗ ಈ ಆ್ಯಕ್ಟಿವ್ ಕಾಲ್ಸು CDR ಕೂಡ ಮ್ಯಾಚ್ ಆಗ್ತದೆ. That becomes a evidence together.
Okay.
10 miss call mobile ಇದ್ದಾಗ ಮಾತ್ರ ನಾವು ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ ಆಗೋದು.
ಬಟ್ ಈ ಕೇಸ್ಗೂ ಒಂದು ತೂಕ ಅಂತೂ ಇದೆ.
ಖಂಡಿತ.
ಅಂದರೆ ನನಗೆ ಕರೆ ಬಂದಿತ್ತು, ನನಗೆ ಬೇರೆ ಗತ್ಯಂತರವಿಲ್ಲದೆ ನಾನು ಬೆತ್ತಲಾಗಬೇಕಾಯಿತು ಅನ್ನೋ ಒಂದು ವಿಚಾರ.
Yes, correct correct correct.
Fine, ನೋಡೋಣ ಈ ಕೇಸು ಇನ್ನೂ ಆರೋಪಿ ಬರಲಿ, ತನಿಖೆ ಕೂಡ ನಡೀಲಿ. ನಿಜವಾಗ್ಲೂ ಸಂತ್ರಸ್ತರಾದರೂ ಆಗಿದ್ದರೆ, ತೊಂದರೆಗೊಳಗಾಗಿದ್ದರೆ, ಅವಮಾನಿತರಾಗಿದ್ದರೆ ಅಂಥವ್ರಿಗೆ ಶಿಕ್ಷೆ ಆಗಲಿ. Thank you Phanindra ಅವರೇ, ನಮ್ಮ ಡಿಬೇಟಿಗೆ ಬಂದು ಇದ್ರಲ್ಲಿ ಪಾಲ್ಗೊಂಡು ಸವಿಸ್ತಾರವಾಗಿ ಮಾತನಾಡಿದಿರಿ.
ನಮಸ್ತೆ.
Thank you.